ಈ ನೆಲದ ಕಾನೂನನ್ನು ಗೌರವಿಸಿ ಪಾಲನೆ ಮಾಡಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಯಶಸ್ಸು ಸಾಧ್ಯ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೆ ಅಭಿಮತ. ಹೊಸಕೋಟೆ ತಾಲೂಕಿನ ದೊಡ್ಡಗಟ್ಟಿಗನಬ್ಬೆ ಬಳಿ ಇರುವ ಹಂಗ್ಬ್ರೂಣ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಹೊಸಕೋಟೆ ತಾಲೂಕು ವಕೀಲರ ಸಂಘ ಹಾಗೂ ಶಾಲೆಯ ಸಹಭಾಗಿತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಅರಿವು ಹಾಗೂ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೆರವರು, ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು, ಕಾರ್ಯದರ್ಶಿಗಳಾದ ನವೀನ್ ಕುಮಾರ್ ರವರು, ಸರ್ಕಾರಿ ಅಭಿಯೋಜಕರಾದ ನಿರ್ಮಲಾ ಕುಮಾರಿರವರು ಮತ್ತು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಬಚ್ಚೇಗೌಡರವರು ಸೇರಿದಂತೆ ಆಡಳಿತ ಮಂಡಳಿಯ ವ್ಯವಸ್ಥಾಪಕರಾದ ಜಾನಕಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೇರವರು ಮತ್ತು ಸರ್ಕಾರಿ ಅಭಿಯೋಜಕರಾದ ನಿರ್ಮಲಾ ಕುಮಾರಿರವರು ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮಾತನಾಡಿ, ನಮ್ಮ ಸಂವಿಧಾನ ನಮಗೆ ಮೂಲಭೂತ ಹಕ್ಕುಗಳು ಜೊತೆಗೆ ಕರ್ತವ್ಯಗಳನ್ನು ಕೂಡ ನೀಡಿದ್ದು, ಹಕ್ಕುಗಳನ್ನು ಪಾಲಿಸಿ ಕರ್ತವ್ಯವನ್ನು ನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ವಿವೇಕಾನಂದರ ಜಯಂತಿಯನ್ನು ಯುವ ದಿನಾಚರಣೆ ಎಂದು ಘೋಷಣೆ ಮಾಡಿದ್ದು, ಇಂದು ಅವರ ಜಯಂತಿ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಕೂಡ ಅದರಲ್ಲಿ ತೊಡಗಿಕೊಳ್ಳಬೇಕು ಎಂದು ಕಿವಿ ಮಾತನ್ನು ಹೇಳಿದರು.
ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ಮತ್ತು ಗಣರಾಜ್ಯೋತ್ಸವದ ಅಂಗವಾಗಿ ಈ ದಿನ ನಾವು ಯಂಗ್ ಭ್ರೂಣ ಸ್ವಾಮಿ ವಿವೇಕಾನಂದ ರೌಂಡ್ ಟೇಬಲ್ ಸ್ಕೂಲ್ನಲ್ಲಿ ಕಾರ್ಯಕ್ರಮವನ್ನು, ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದರಲ್ಲಿ ಸೆವೆಂತು ನೈನ್ತ್ ಸ್ಟ್ಯಾಂಡರ್ಡ್ ಎಲ್ಲ ಮಕ್ಕಳಿಗೂ ಸಹ ಈ ಕಾನೂನಿನ ಅರಿವಿನ ಬಗ್ಗೆ ಮತ್ತು ಸಂವಿಧಾನದ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಈ ದಿನ ಮಾಡಿದ್ದೀವಿ. ಇದಕ್ಕೆ ಶಾಲೆಯ ಎಲ್ಲ ಆಡಳಿತ ವರ್ಗ ಮತ್ತು ಅಧ್ಯಕ್ಷರು ಹಾಗೂ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಮತ್ತು ನವೀನ್ ಕುಮಾರ್ ಅವರು ಎಲ್ಲರೂ ಸಹ ನಮ್ಮೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತೇನೆ. Thank you. ವಿವೇಕಾನಂದರ ಏನು ಆಶಯಗಳಿತ್ತು, ಅವರ ಸಂದೇಶಗಳೇನಿತ್ತು, ಆ ಬಗ್ಗೆ ಮಕ್ಕಳಿಗೂ ಸಹ ತಿಳುವಳಿಕೆಯನ್ನು ನೀಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಅವರ ಚಿಕಾಗೋದಲ್ಲಿ ಅವರು ಮಾಡಿದಂಥ ಭಾಷಣ ಆಗಿರ್ಬೋದು, ನಮ್ಮ ಸಂಸ್ಕೃತಿಯನ್ನು ವಿಶ್ವದಾದ್ಯಂತ ಅವರು ಪರಿಚಯಿಸೋದಕ್ಕೆ ಎಷ್ಟು ಶ್ರಮಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಸಹ ಮಕ್ಕಳಿಗೆ ತಿಳುವಳಿಕೆಯನ್ನು ಮೂಡೋ ಒಂದು ಕೆಲಸವನ್ನು ನಮ್ಮ ಸಮಿತಿ ವತಿಯಿಂದ ಈ ದಿನ ನಾವು ಮಾಡಿದ್ದೇವೆ.
ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರಾತ್ಮಕ ಹಕ್ಕು, ಇಷ್ಟು ಟೋಟಲ್ ಆರಾಯ್ತು. ಮೊದಲು ನಾವು ಈ ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡಾಗ, ಎನ್ಫೋರ್ಸ್ ತಂದಾಗ ಏಳು ಮೂಲಭೂತ ಹಕ್ಕುಗಳು ಇತ್ತು.
ಅಂದ್ರೆ ಯಾವುದು ನಮ್ಮನ್ನ ಈಗ ತೆಗ್ದಾಕಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಂದ್ರೆ ಆಸ್ತಿಯ ಹಕ್ಕನ್ನ, ಅದು ಮೂಲಭೂತ ಹಕ್ಕಲ್ಲ ಅಂತ ತೆಗ್ದಾಕಿದೆ, ಆಯ್ತಾ? ಆ ಹಕ್ಕನ್ನ ಸಂವಿಧಾನದ ಆರ್ಟಿಕಲ್ 300A ಅಲ್ಲಿ ಸೇರಿಸಲಾಗಿದೆ. ಅದು ಮೂಲಭೂತ ಹಕ್ಕಲ್ಲ, ಅದು ಕೇವಲ ಒಂದು ಸಂವಿಧಾನಾತ್ಮಕ ಹಕ್ಕು, ಕಾನೂನಾತ್ಮಕ ಹಕ್ಕು ಅಷ್ಟೇ. ನಮ್ಗೆ ಇಷ್ಟೇ ಆಸ್ತಿ ಇರ್ಬೇಕು, ಇಷ್ಟೇ ಇದಿರ್ಬೇಕು ಅಂತ ನಾವು ಫೈಟ್ ಮಾಡಂಗಿಲ್ಲ, ಅರ್ಥ ಆಯ್ತಲ್ಲ? ಅದು ಕೇವಲ ಕಾನೂನಾತ್ಮಕ ಹಕ್ಕು, ಅದು ಮೂಲಭೂತ ಹಕ್ಕಲ್ಲ. ಮೂಲಭೂತ ಹಕ್ಕುಗಳಿಗೂ ಮತ್ತೆ ಕಾನೂನಾತ್ಮಕ ಹಕ್ಕುಗಳಿಗೂ ವ್ಯತ್ಯಾಸ ತುಂಬಾ ಇದೆ. ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ನಾವು ಅದಕ್ಕೆ ಆದಂತಹ ಒಂದು ಕಾನೂನು ತಂದಿದ್ದಾರೆ. ನಾವು ಆರ್ಟಿಕಲ್ 32 ಪ್ರಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದ್ರ ಬಗ್ಗೆ ಹೋಗ್ಬೋದು. ಹಾಗೆ ಆರ್ಟಿಕಲ್ 226 ಪ್ರಕಾರ ಅದನ್ನ ನಾವು ಹೈಕೋರ್ಟ್ ನಲ್ಲಿ ಸಹ ನೀವು ಚಾಲೆಂಜ್ ಮಾಡ್ಬೋದು. ಸುಮಾರು 11 ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯಗಳಿದ್ದಾವೆ, ಆಯ್ತಾ? ಮೂಲಭೂತ ಅದರಲ್ಲಿ 11ನೇದು ತುಂಬಾ ನಿಮ್ಗೆ ಮುಖ್ಯ ಆಗುತ್ತೆ. ಏನು? 6 to 14 years ಮಕ್ಕಳಿಗೆ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಯಾರು ಕೊಡ್ಬೇಕಿದ್ದು? ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟು ಕೊಡ್ಬೇಕು, ತಂದೆ ತಾಯಿ, ಪೋಷಕರು, ಇದು ಅವರ ಕರ್ತವ್ಯ, ಇದು ಅವ್ರ ಕರ್ತವ್ಯ, ಕೊಡ್ಬೇಕು. ನೀವು ಅದನ್ನ ಪಡ್ಕೋಬೇಕು. ಆರ್ಟಿಕಲ್ 21A ಪ್ರಕಾರ ಅದು ನಿಮ್ಮ right, education is yours right. ಅರ್ಥ ಆಯ್ತಲ್ಲ? ಹಕ್ಕುಗಳನ್ನ ಅನುಭವಿಸಿ, ನನ್ನ ಪ್ರಕಾರ ಕರ್ತವ್ಯಗಳನ್ನ ನಿರ್ವಹಿಸಿ ಅಂತ ಹೇಳ್ತಾ ಇಷ್ಟು ಮಾತನ್ನ ಹೇಳಿದ್ದಕ್ಕೆ.
ನೀವು ಇಲ್ಲಿ ಶಾಲೆಗೆ ಬರ್ಬೇಕಂದ್ರೆ ನಿಮ್ಮ ತಂದೆ ತಾಯಿ ಎಷ್ಟೊಂದು ಕಷ್ಟಪಟ್ಟು ಅಲ್ವಾ, ನಮ್ಮ ಮಕ್ಕಳು ವಿದ್ಯಾವಂತರು ಮಾಡಬೇಕು, ನಮಗಾಗಿದ್ ಬೇಡ, ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಕೊಡೋಣ ಅಂತ ಇರ್ತಾರೆ. ನೀವೇನ್ ಮಾಡ್ಬೇಕು? ತಂದೆ ತಾಯಿಗೆ ಮೊದಲು ಗೌರವ ಕೊಡ್ಬೇಕು. ಹಾಗೆ ಗುರು ಹಿರಿಯರ್ಗು ತಾವೆಲ್ಲನೂ ಗೌರವ ಕೊಡಬೇಕು. ಹಾಗೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿರುವಂತ ವಯಸ್ಸಾದ ತಾತ ಅಜ್ಜಿ ಇರ್ತಾರೆ, ಅವ್ರಿಗೂ ಗೌರವ ಕೊಡ್ಬೇಕು ಅಲ್ವಾ? ಅದು ಕರ್ತವ್ಯ. ಬರೀ ನಾವು ಹಕ್ಕುಗಳು ಕೇಳ್ಕೊಂಡು ಹೋಗ್ತಾ ಇದ್ರೆ ಸಾಲದು, ನಮಗ್ ಕರ್ತವ್ಯಗಳು ಮಾಡ್ಬೇಕು. ಈ ಕಾನೂನು ಗೊತ್ತಿಲ್ಲ, ನಾನು ತಪ್ಪು ಮಾಡ್ಬಿಟ್ಟೆ, ಈಗ ಯಾರನ್ನ ಒಬ್ರನ್ನ ಹೋಗ್ತಾ ಒಬ್ರು ಅವ್ರು ಹೆಂಗಂದ್ರೆ ಹಂಗೆ ಹೊಡೆದ್ಬಿಟ್ಟು ಸ್ಲ್ಯಾಪ್ ಮಾಡ್ಬಿಟ್ಟು ಯಾರನ್ನ ಕೇಳಿದ್ರೆ ನನ್ ಕಾನೂನು ಗೊತ್ತಿಲ್ಲ, ಅವ್ರು ಹೊಡಿಬಾರ್ದು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾನೂನು ನಿಮ್ಗೆ ಎಕ್ಸ್ಕ್ಯೂಸ್ ಮಾಡುತ್ತಾ? ಅದಕ್ಕೆ ನಾವೆಲ್ಲನೂ ತಿಳ್ಕೊಬೇಕು, ಅದು ನಮ್ಮ ಕರ್ತವ್ಯ. ಅದಕ್ಕೇನೆ ಈಗ ನಮಗೆ ನ್ಯಾಯಾಧೀಶರು ಯಾಕಂದ್ರೆ ನೀವು ಮೂಡಿಸ್ಬೇಕು ಅಂತ ಹೇಳಿ ಬರ್ತಾ ಇರುವಂತರ 9th ಇನ್ನ 3 ವರ್ಷ ತಾವೆಲ್ಲ ಏನ್ ಕಷ್ಟ ಪಡ್ತಿರೋ, ಈಗ ಕಷ್ಟ ಪಟ್ರೆ ಮುಂದೆ ಸುಖವಾಗಿರ್ತೀರಿ, ಇಲ್ಲ ನೀವು ಈಗ ಸುಖ ಪಟ್ರೆ ಮುಂದೆ ಕಷ್ಟ ಪಡ್ಬೇಕಾಗುತ್ತೆ ಅಲ್ವಾ? ಮಾಡ್ತೀರಲ್ವಾ? ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಂತ ಎಲ್ಲ ಶಾಲಾ ಸಿಬ್ಬಂದಿಯವ್ರಿಗೂ ಹಾಗೂ ಅಧ್ಯಕ್ಷರಿಗೂ ಹಾಗೂ ತಮ್ಮೆಲ್ಲರಿಗೂ ನಮನಗಳನ್ನು ನಮಸ್ತಾ ನನ್ನ ಭಾಷಣ ಮುಗಿಸ್ತೇನೆ.